ನಮಸ್ಕಾರ ವೀಕ್ಷಕರೇ, Samyukta Karnataka ದ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. dasara ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಪ್ರತಿದಿನ ಒಂದೊಂದು ದೇವಿಯ ಆರಾಧನೆಯನ್ನ ಮಾಡ್ತೇವೆ. ಹಾಗಾದರೆ ಮೊದಲನೇ ದಿನ ಯಾವ ದೇವಿಯನ್ನ ಆರಾಧಿಸ್ತೀವಿ, ಯಾಕಾಗಿ ಆರಾಧಿಸ್ತೀವಿ, ಈಕೆಯ ಶಕ್ತಿ ಏನು, ಈಕೆಗೆ ಇಷ್ಟವಾದ ನೈವೇದ್ಯ ಏನು, ಈ ಥರದ ಸಾಕಷ್ಟು ಮಾಹಿತಿಯನ್ನು ನಾವು ಇಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶೈವಾಗಮನ ಪ್ರವೀಣರು, ವೇದ ವಿಭೂಷಣರು ಹಾಗೂ ವಿದ್ವಾನ್ ಆಗಿರುವಂತಹ ಡಾಕ್ಟರ್ ಸುಮನ್ ಭಾರದ್ವಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಾವು ದಸರಾದಲ್ಲಿ ಆರಂಭದ ದಿನದಲ್ಲಿ ಶೈಲಪುತ್ರಿಯನ್ನ ನಾವು ಆರಾಧಿಸ್ತೀವಿ. ಈಕೆಯ ವಿಶೇಷತೆ ಏನು, ಯಾಕಾಗಿ ಈಕೆಯನ್ನು ಆರಾಧಿಸ್ತೀವಿ ಹಾಗೂ ಈಕೆಗೆ ವಿಶೇಷವಾಗಿ ನೈವೇದ್ಯವನ್ನು ನೀಡ್ತೇವೆ, ಹಾಗೆ ಮೊದಲನೇ ದಿವಸ ಈಕೆಗಾಗಿ ಒಂದು ವರ್ಣದ ಉಡುಪನ್ನು ನಾವು ಧರಿಸ್ತೀವಿ, ಯಾಕಾಗಿ ಈ ಆಚರಣೆ ಸರ್?
ಮೊದಲಿಗೆ ಶೈಲಪುತ್ರಿಯನ್ನು ಪ್ರಾರ್ಥನೆ ಮಾಡ್ತಾ ಈ ವಿಚಾರಕ್ಕೆ ಬರೋದು ತುಂಬ ಸಮಂಜಸ. ಅದರಿಂದ ಎಲ್ಲರೂ ಶೈಲಪುತ್ರಿಯನ್ನ ಪ್ರಾರ್ಥನೆ ಈ ರೀತಿ ಮಾಡಿದರೆ ಚಂದ ಅಂತ ಹೇಳಿ ನಮ್ಮ ಹಿಂದಿನ ಋಷಿಗಳು ನಮಗೆ ಶೈಲಪುತ್ರಿಯ ಧ್ಯಾನ ಶ್ಲೋಕವನ್ನು ಹೇಳಿದ್ದಾರೆ. ಆ ಒಂದು ಪ್ರಾರ್ಥನೆಯ ಮೂಲಕ ನಾವು ಅದನ್ನು ಹಾಗೆ ಮುಂದುವರಿಸೋಣ. ಒಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ನೋಡಿ, ಈ ಹೆಸರಲ್ಲೇ ನಮಗೆ ನಾವು ಹೇಳಿದಂತಹ ಶ್ಲೋಕದಲ್ಲೇ ಗೊತ್ತಾಗುತ್ತೆ, ಒಂದೇ ವಾಂಛಿತ ಲಾಭಾಯ. ವಾಂಛಿತ ಅಂದರೆ ನಾವು ಕೇಳಿಕೊಂಡಂತಹ, ನಾವು ಇಷ್ಟಪಡುವಂತಹ ಯಾವ ವಸ್ತುವೋ ಪದಾರ್ಥವೋ ಅಥವಾ ಒಂದು ಕಾಮನೆಯೋ ಒಂದು ಕೆಲಸವೋ ಯಾವುದೇ ಆಗಿದ್ರೂ ಸಹ ಅದನ್ನು ಗಳಿಸಿಕೊಳ್ಳಲಿಕ್ಕೆ. ಮತ್ತು ಹೇಗಿದ್ದಾಳೆ ದೇವಿ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಚಂದ್ರಾರ್ಧಕೃತ ಶೇಖರಾಂ, ಅರ್ಧ ಚಂದ್ರವನ್ನು ಅವಳ ಶಿರಸಲ್ಲಿ ಮುಡಿದಿದ್ದಾಳೆ. ಅವಳು ವೃಷಾರೂಢ, ವೃಷ ಅಂದರೆ ವೃಷಭ, ವೃಷದ ಮೇಲೆ ಕೂತಿದ್ದಾಳೆ. ಕೈಯಲ್ಲಿ ಶೂಲಧರಾಂ, ಶೂಲವನ್ನು ಹಿಡಿದಿಟ್ಕೊಂಡಿದ್ದಾಳೆ. ಇಂತಹ ದೇವಿ ಯಾರಿದ್ದಾಳೆ ಅವಳು ಶೈಲಪುತ್ರಿ ಅಂತ. ಶೈಲಪುತ್ರಿ ಅನ್ನುವಂತಹ ಪದದ ಅರ್ಥ ನಾವು ನೋಡ್ಕೊಳ್ತಾ ಹೋದರೆ, ಶೈಲ ಅಂದರೆ ಬೆಟ್ಟ, ಪುತ್ರಿ ಅಂದರೆ ಮಗಳು ಅಂತ. ಬೆಟ್ಟದ ಮಗಳು. ಯಾವ ಬೆಟ್ಟದ ಮಗಳು ದೇವಿ ಅಂದಾಗ ನಾವು ಪುರಾಣಗಳನ್ನು ನೋಡಬೇಕು. ಶೈಲ ಅಂತಂದರೆ ಇಲ್ಲಿ ಹಿಮಶೈಲ ಅಂತ ಹೇಳಿ, ಹಿಮಶೈಲ ಅಂದರೆ ಹಿಮಾಲಯ, ಹಿಮಾಲಯದ ಮಗಳು ದೇವಿ ಭಗವತಿ ಶೈಲಪುತ್ರಿ. ಇವಳು ಯಶಸ್ವಿನಿ ಅಂದರೆ ಯಶಸ್ಸು ತಾನೇ ಆಗಿರುವಳು. ಇಂತಹ ದೇವಿಗೆ ನಾನು ಒಂದೇ ನಮಸ್ಕಾರ ಮಾಡ್ತಾ ಇದ್ದೇನೆ. ಈಗ ನಾವು ಇನ್ನೊಂದು ರೀತಿಯಲ್ಲಿ ಈ ಒಂದು ಶ್ಲೋಕವನ್ನು ನೋಡೋದಾದರೆ, ಯಾವ ದೇವಿಗೆ ನಾನು ವಂದನೆಯನ್ನು ಮಾಡಿದರೆ ಅವಳು ನನಗೆ ಯಶಸ್ಸನ್ನು ಕೊಡ್ತಾಳೋ, ವಾಂಛಿತಾರ್ಥಗಳನ್ನು ಕೊಡ್ತಾಳೋ, ಅಂತಹ ಶೈಲಪುತ್ರಿಯಾದಂತಹ, ಶೂಲಾಯುಧ ಧಾರಣಿಯಾದಂತಹ, ವೃಷಾರೂಢಳಾದಂತಹ, ಚಂದ್ರಾರ್ಧವನ್ನು ತನ್ನ ಶಿರದಲ್ಲಿ ಮುಡಿದುಕೊಂಡಂತಹ ಶೈಲಪುತ್ರಿ ಅಂತ ಹೇಳಿ ನಮಗೆ ಅರ್ಥ ಆಗುತ್ತೆ.
ಹೇಗೆ ಶೈಲಪುತ್ರಿಯ ಜನನ ಆಯಿತು ಅನ್ನೋದು ಮೊದಲು ನೋಡಿ, ಆ ದೇವಿಯ ಆರಾಧನೆ ಹೇಗೆ ಅನ್ನೋದನ್ನು ಮುಂದೆ ನೋಡೋಣ. ಶೈಲಪುತ್ರಿ ಹೇಗೆ ಹುಟ್ಟಿದ್ಲು ನಮಗೆ ಎಲ್ಲರಿಗೂ ಗೊತ್ತು. ಹಿಂದೆ ಪುರಾಣ ಕಾಲದಲ್ಲಿ ದಕ್ಷ ಪ್ರಜಾಪತಿ ಇದ್ದ. ಆ ದಕ್ಷ ಪ್ರಜಾಪತಿ ನಿರೀಶ್ವರ ಯಾಗದ ಸಂಕಲ್ಪವನ್ನು ಮಾಡ್ದ. ಶಿವನಿಲ್ಲದೆ ಯಾಗವನ್ನು ಮಾಡಬೇಕು, ಶಿವನ ಮೇಲಿನ ದ್ವೇಷದಿಂದ ಹೀಗೆ ಮಾಡ್ದ. ಈ ಒಂದು ನಿರೀಶ್ವರ ಯಾಗಕ್ಕೆ ಎಲ್ಲ ದೇವಾನು ದೇವತೆಗಳು ಬಂದರು, ಶಿವನ ಬಿಟ್ಟು ಮತ್ತು ಶಿವಗಣಗಳನ್ನು ಬಿಟ್ಟು ಇನ್ನೆಲ್ಲರೂ ಸಹ ಇದ್ದರು. ಈ ಯಾಗ ಹೇಗೆ ಸಾಧ್ಯ? ಶಿವನಿಲ್ಲದ ಯಾಗ ಯಾವುದು? ಶಿವ ಅಂದ್ರೇ ಶುಭ ಅಂತ. ಶಿವನಿಲ್ಲದ ಅಂದರೆ ಶುಭವೇ ಇಲ್ಲದ ಯಾಗ ಯಾವುದಾದ್ರೂ ಇದೆಯಾ? ಅದು ಶುಭವನ್ನು ತಂದುಕೊಡ್ಲಿಕ್ಕೆ ಸಾಧ್ಯವಾ? ಇಲ್ಲ. ಇನ್ನೊಂದು, ಯಾವುದೇ ಒಂದು ಹೆಣ್ಣು ಮಗುಗೆ ತನ್ನ ತಂದೆಯ ಮನೆಯಲ್ಲಿ ಆಗುವಂತಹ ಕ್ರತು ಯಾವುದಾದ್ರೂ ಒಂದು ಕ್ರಿಯೆ ಹೋಗದೇ ಇದ್ರೆ ಮನಸ್ಸಂತೂ ಇರಲ್ಲ, ಕರೆದೇ ಇದ್ರೂ ಹೋಗಬೇಕು ಅನ್ನೋದು ಅದು ಬಂದೇ ಬರುತ್ತೆ. ಹಾಗಿದ್ದಾಗ ಪಾರ್ವತಿಯೂ ಸಹ ನನ್ನ ಅಪ್ಪನ ಮನೆ ತಾನೇ, ನಾನೇನು ಕರೀದೇ ಇದ್ರೂ ಪರವಾಗಿಲ್ಲ, ನಾನು ಹೋಗ್ತೇನೆ ಅಂತ ಹೇಳಿ ಸರ್ವಜ್ಞನ ವಚನ ನೆನಪಿಸ್ಕೋಬೇಕು, ಕರೆಯದೆ ಬರುವವನ ಅಂತ ಹೇಳಿ ಅಂತ. ಹಾಗೆ ದೇವಿ ತಂದೆ ಆಹ್ವಾನ ಕೊಡದೇ ಇದ್ರೂ ಸಹ ಹೋಗ್ತಾಳೆ. ಹೋದಾಗ ಅವಳಿಗೆ ತುಂಬ ಅವಮಾನ ಆಗುತ್ತೆ. ಅವಮಾನ ಆದಾಗ ಆ ಒಂದು ಯಾಗಾಗ್ನಿ, ಯೋಗ ಅಗ್ನಿಯಲ್ಲಿ, ಯೋಗದ ಯಾಗಾಗ್ನಿಯಲ್ಲಿ ಬಿದ್ದು ದೇಹತ್ಯಾಗ ಮಾಡ್ತಾಳೆ. ದೇಹತ್ಯಾಗ ಮಾಡಿದ್ದು ವಿಷಯ ಪರಮೇಶ್ವರನಿಗೆ ಗೊತ್ತಾಗುತ್ತೆ. ರುದ್ರ ತಾಂಡವ ಆಡ್ತಾನೆ. ತಾಂಡವ ಆಡ್ತಾ ತನ್ನ ಜಟೆಯಿಂದ ಒಂದು ಜಟೆಯನ್ನು ಹೊಡಿತಾನೆ ನೀರಿನ ನೆಲದ ಮೇಲೆ. ಆದ್ದರಿಂದ ವೀರಭದ್ರನ ಉತ್ಪತ್ತಿಯಾಗುತ್ತೆ. ವೀರಭದ್ರ ಬಂದು ದಕ್ಷಯಾಗವನ್ನೆಲ್ಲ ಧ್ವಂಸ ಮಾಡಿ ದಕ್ಷನ ತಲೆಯನ್ನು ಸಹ ತೆಗಿತಾನೆ. ಹೀಗಾಗುತ್ತೆ. ಇದು ಮುಂದಿನ ಕತೆ ಎಷ್ಟೋ ಜನಕ್ಕೆ ಗೊತ್ತಿದೆ. ಮುಂದೆ ಏನಾಯಿತು ಅಂದರೆ, ಆ ಯಾಗಾಗ್ನಿಯಲ್ಲಿ ಸುಟ್ಟು ಕರಕಲಾದಂತಹ ದೇಹ ಯಾವುದಿತ್ತು, ಸತಿಯ ದೇಹ, ಅದನ್ನು ತಗೊಂಡು ಪರಮೇಶ್ವರ ಇಡೀ ವಿಶ್ವವನ್ನೆಲ್ಲ ಓಡಾಡ್ತಾ ರೋಧಿಸ್ತಾ ಹೋಗ್ತಾನೆ. ಆಗ ಈ ರೀತಿಯೇ ಇದ್ದರೆ ಎಷ್ಟೋ ಪ್ರಪಂಚ ಎಲ್ಲ ವಿಶ್ವವೆಲ್ಲವೂ ಸಹ ಸಂಹಾರ ಆಗಿ ಹೋಗುತ್ತೆ ಅಂತ ಹೇಳಿ ಸ್ಥಿತಿಕರ್ತನಾದಂತಹ ವಿಷ್ಣು ಅವನ ಕೆಲಸವನ್ನು ಮಾಡಬೇಕಲ್ವಾ, ವಿಶ್ವವನ್ನೆಲ್ಲ ಕಾಪಾಡಬೇಕಲ್ವಾ. ಆದ್ದರಿಂದ ಅವನು ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಆ ಸತೀದೇವಿಯ ದೇಹವನ್ನು ಭಂಗ ಮಾಡ್ತಾನೆ. ಆದ್ದರಿಂದ ಆ ದೇಹ ಭಂಗ ಆದಾಗ ಆ ದೇಹದ ಅಷ್ಟು ಅವಯವಗಳು ಒಂದೊಂದು ಕ್ಷೇತ್ರಗಳಲ್ಲಿ ಬಿಟ್ಟು ಅದೆಲ್ಲವೂ ಸಹ ಶಕ್ತಿಪೀಠಗಳಾಗಿ ಈಗಲೂ ಸಹ ನಾವು ನಮ್ಮ ದೇಶದಲ್ಲಿ ಎಷ್ಟೋ ಭಕ್ತಾದಿಗಳಿಂದ ಪೂಜೆಯನ್ನು ಗಳಿಸ್ಕೊಳ್ತೇವೆ, ಅದು ನಾವು ನೋಡಬಹುದು. ಹೀಗಾದಾಗ ಆ ಸತೀದೇವಿಯ ಆತ್ಮ ಯಾವುದಿತ್ತೋ ಅದು ಮುಂದೆ ಹಿಮವಂತನು ತಪಸ್ಸು ಮಾಡ್ತಾನೆ, ನನಗೆ ಮಗಳಾಗಿ ಆದಿಶಕ್ತಿ ಬರಬೇಕು ಅಂತ ಹೇಳಿ ಅಂತ. ಅವನ ತಪಸ್ಸಿನ ಫಲವಾಗಿ ಆ ಸತೀದೇವಿಯ ಆತ್ಮವು ಹಿಮವಂತನ ಹೆಂಡತಿಯಾದಂತಹ ಮೇನಾದೇವಿಯಲ್ಲಿ ಪ್ರವೇಶ ಆಗಿ ಹಿಮವಂತ ಮತ್ತು ಮೇನಾದೇವಿಯಾಗಿ ಹುಟ್ಟುತ್ತಾಳೆ ಶೈಲಪುತ್ರಿ. ಆದ್ದರಿಂದ ಅರ್ಥ, ಸಾಕ್ಷಾತ್ ಸತೀದೇವಿಯೇ ಶೈಲಪುತ್ರಿಯಾಗಿ ಹಿಮವಂತನ ಮಗಳಾಗಿ ಹುಟ್ಟಿದ್ಲು. ಅವಳೇ ಪಾರ್ವತಿ. ಪರ್ವತಾತ್ ಅವತೀರ್ಯವತಿ ಪಾರ್ವತಿ, ಪಾರ್ವತಿಯಿಂದ ಹುಟ್ಟಿದವಳು ಪಾರ್ವತಿ ಅಂತ ಆಗುತ್ತೆ. ಸೊ ಈ ಶೈಲಪುತ್ರಿಯ ಪೂಜಾದಿಗಳೆಲ್ಲವೂ ಸಹ ನಾವು ನವರಾತ್ರಿಯ ಮೊದಲನೇ ದಿನ ಮಾಡ್ತೇವೆ. ಹೇಗೆ ಮಾಡ್ತೇವೆ ಅನ್ನೋದು ಮುಂದಿನ ಪ್ರಶ್ನೆ ಬರುತ್ತೆ. ನಮಗೆ ಗೊತ್ತು, ಶೈಲಪುತ್ರಿ ಅಂತ ಹೇಳಿದ ತಕ್ಷಣ ನಮಗೆ ಕಣ್ಣು ಮುಂದೆ ಬರುವಂತಹದ್ದು ಇನ್ನೇನು ವಿವಾಹಕ್ಕೆ ಯೋಗ್ಯಳಾದಂತಹ ದೇವಿ ಅಂತ ಹೇಳಿ ಅಂತ, ಅಂದರೆ ಯೌವನಾವಸ್ಥೆಯಲ್ಲಿರುವಂತಹ ದೇವಿ ಅಂತ. ಆ ರೀತಿಯಾದಂತಹ ದೇವಿಯ ಮೂರ್ತಿಯನ್ನು ಅಥವಾ ದೇವಿಯ ಒಂದು ಚಿತ್ರಪಟವನ್ನು ಅಥವಾ ಆ ರೂಪವನ್ನು ಮನದಲ್ಲಿ ನೆನೆಸ್ಕೊಳ್ತಾ ದೇವಿಯನ್ನು ಸಾಕಷ್ಟು ಮನಃಪೂರ್ವಕವಾಗಿ ನಮ್ಮ ಕೈಲಿ ಯಥಾಶಕ್ತಿ ಏನಾಗುತ್ತೋ ಅಂತಹ ಪುಷ್ಪಗಳಿಂದೆಲ್ಲವೂ ಸಹ ನಾವು ಪೂಜೆ ಮಾಡುವುದು ಒಂದು ಅಭ್ಯಾಸವೇ ಆಗಿ ಬಂದಿದೆ. ಅದೊಂದು ಪರಂಪರೆಯೂ ಆಗಿ ನಿಂತಿದೆ. ಇಂತಹ ಶೈಲಪುತ್ರಿಯನ್ನು ಪೂಜಾದಿಗಳು ಮಾಡಬೇಕಾದ್ರೆ ತುಂಬ ಮುಖ್ಯವಾಗಿ ನಮಗೆ ಪುಷ್ಪ ಮತ್ತು ನೈವೇದ್ಯದ ವಿಚಾರ ಎಲ್ಲರಿಗೂ ಬರುವಂತಹ ಒಂದು ಸಂಶಯ.
ಹೌದು.
ಆದ್ದರಿಂದ ಯಾವ ಪುಷ್ಪದಿಂದ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದಾಗ ಗೊತ್ತು, ಹಿಮವಂತ ಅವನು ಶ್ವೇತ, ಹಿಮಾಲಯ ಬೆಟ್ಟ ಯಾವತ್ತೂ ಕಪ್ಪಗಾದದ್ದೇ ಇಲ್ಲ. ಯಾಕೆ ಅಂದರೆ ಅವನ ಮೇಲೆ ಬಿದ್ದಂತಹ ಹಿಮ ಶ್ವೇತ. ಆದ್ದರಿಂದ ಶ್ವೇತವರ್ಣದಂತಹ ಪುಷ್ಪಗಳಿಂದ ನಾವು ಮಲ್ಲಿಗೆ, ಸುಗಂಧರಾಜ ಇತ್ಯಾದಿ ಶ್ವೇತ ಕಮಲವೂ ಸಹ ಆಗಬಹುದು. ಆ ರೀತಿಯಾದಂತಹ ಪುಷ್ಪಗಳಿಂದ ಪೂಜೆ ಮಾಡುವುದು. ಮತ್ತು ಅವತ್ತಿನ ಪೂಜಾ ಕೈಂಕರ್ಯದಲ್ಲಿ ಶ್ವೇತವಸ್ತ್ರವನ್ನು ಧರಿಸುವುದು. ಅವತ್ತಿನ ಪೂಜಾ ಕೈಂಕರ್ಯ ಅಂತಲ್ಲ, ಇಡೀ ದಿನವೂ ಸಹ ಆ ಒಂದು ಶೈಲಪುತ್ರಿಯನ್ನ ಮನದಲ್ಲಿ ನೆನೆಸ್ಕೊಳ್ತಾ ಶ್ವೇತವಸ್ತ್ರ ಧಾರಣೆಯನ್ನು ಮಾಡುವುದು. ಹಾಗೆ ಆ ದೇವಿಗೆ ಇಷ್ಟವಾದಂತಹ ಆ ಹರಿದ್ರಾನ್ನ ಅಂತ ಕರಿತೀವಿ. ಹರಿದ್ರಾನ್ನ ಅಂತಂದರೆ ಚಿತ್ರಾನ್ನ ಅಂತ ಹೇಳಿ ನಾವು ಕನ್ನಡದಲ್ಲಿ ಹೇಳ್ತೀವಿ. ಸೊ ಈ ರೀತಿಯಾದಂತಹ ಆ ಅನ್ನ, ಮಹಾನ್ನವನ್ನು ನೈವೇದ್ಯ ಮಾಡುವುದು, ಇದೆಲ್ಲವೂ ಸಹ ವಾಡಿಕೆಯಾಗಿ ಬಂದಿದೆ. ಈ ರೀತಿ ಶೈಲಪುತ್ರಿಯನ್ನು ನಾನಾ ವಿಧವಾಗಿ ಎಷ್ಟೋ ಅಷ್ಟೋತ್ತರ ಶತನಾಮಗಳಿಂದಲೂ ಸಹ ಪೂಜೆ ಮಾಡ್ತಾ ನಾವು ಮನದಲ್ಲಿ ಆ ಯುವತಿಯ ಸ್ವರೂಪದಲ್ಲಿರ್ತಕ್ಕಂತಹ ಶೈಲರಾಜನ ಪುತ್ರಿಯಾದಂತಹ ಶೈಲಪುತ್ರಿ ದೇವಿಯನ್ನು ಪ್ರಾರ್ಥನೆ ಪೂಜಾದಿಗಳು ಮತ್ತು ಧೂಪದೀಪ ನೈವೇದ್ಯಗಳನ್ನೆಲ್ಲ ಸಹ ಪೂಜೆ ಮಾಡಬಹುದು.